Dear friends, welcome to my channel ಬದುಕಿನ ಭರವಸೆಗಳು. ಎಲ್ಲರಿಗೂ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಬಸವಣ್ಣನವರು ಮತ್ತು ಗಾಂಧೀಜಿಯವರ ವಿಚಾರಧಾರೆಗಳೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ವಚನ ವಿಶ್ಲೇಷಣೆ ಇರುವುದಿಲ್ಲ. ಅದಕ್ಕೆ ಬದಲಾಗಿ ಗಾಂಧಿ ಜಯಂತಿಯ ವಿಶೇಷತೆಗಾಗಿ ಗಾಂಧೀಜಿಯವರು ಬಸವಣ್ಣನವರ ಕುರಿತು ಏನು ಹೇಳಿದ್ದಾರೆ, ಬಸವಣ್ಣನವರನ್ನು ಮತ್ತು ಅವರ ತತ್ವ ಸಿದ್ಧಾಂತಗಳ ಕುರಿತು ಏನು ಮಾತನಾಡಿದ್ದಾರೆ ಎಂಬುದನ್ನು ಗಾಂಧೀಜಿಯವರ ಆಪ್ತರೊಬ್ಬರು ಬರೆದುಕೊಂಡಿದ್ದಾರೆ. ಬನ್ನಿ, ಹಾಗಾದರೆ ಆ ಆಪ್ತರು ಯಾರು ಮತ್ತು ಅವರು ಏನು ಬರೆದುಕೊಂಡಿದ್ದಾರೆ ನೋಡೋಣ. ಯುಗಾರಂಭದಿಂದ ಇಲ್ಲಿಯವರೆಗೆ ಅನೇಕ ಯುಗ ಪ್ರವರ್ತಕ ಮಹಾನುಭಾವರು ಜನ್ಮ ತಾಳಿ ತಮ್ಮ ಅಲೌಕಿಕ ಮತ್ತು ದೈವಿ ಪ್ರಭಾವದಿಂದ ಮಾನವ ಸಮಾಜವನ್ನು ಪ್ರಗತಿಯ ಪಥದಲ್ಲಿ ಮುಂದುವರಿಸುವ ಮಹೋನ್ನತ ಕಾರ್ಯವನ್ನು ಮಾಡಿರುವರು. ಅಂಥವರಲ್ಲಿ ಈ ಶತಮಾನದಲ್ಲಿ ಅಹಿಂಸೆ ಮತ್ತು ಸತ್ಯಮಾರ್ಗದ ಪ್ರವರ್ತಕರಾಗಿ ಇಡೀ ಜಗತ್ತಿನ ಮೇಲೆ ತಮ್ಮ ಪ್ರಭಾವವನ್ನು ಬೀರಿದಂತಹ ಮಹಾತ್ಮ ಗಾಂಧೀಜಿಯವರು ಹಾಗೂ 12ನೆಯ ಶತಮಾನದಲ್ಲಿ ಸಮತೆ, ಸ್ವಾತಂತ್ರ್ಯ, ದಯೆ ಮುಂತಾದ ಮಾನವೀಯ ಧರ್ಮದ ಉದಾತ್ತ ತತ್ವಗಳ ತಳಹದಿಯ ಮೇಲೆ ಆದರ್ಶ ಸಮಾಜವನ್ನು ನಿರ್ಮಿಸಲು ಪ್ರಯತ್ನಿಸಿದಂತಹ ಬಸವಣ್ಣನವರು. ಬಸವಣ್ಣನವರ ಕಾರ್ಯದ ನಿಜವಾದ ಮಹತ್ವವನ್ನು ಮಹಾತ್ಮ ಗಾಂಧೀಜಿಯವರು ಅರಿತಿದ್ದರು. ಆದ್ದರಿಂದಲೇ 800 ವರ್ಷಗಳ ಹಿಂದೆ ಬಸವಣ್ಣನವರು ಜರುಗಿಸಿದ ಕಾರ್ಯವನ್ನೇ ನಾನು ಈಗ ಮುಂದುವರಿಸುತ್ತಿದ್ದೇನೆ ಎಂದು ಮಹಾತ್ಮ ಗಾಂಧೀಜಿಯವರು ತಮ್ಮ ಒಂದು ಭಾಷಣದಲ್ಲಿ ಹೇಳಿದ್ದು ಸರ್ವರಿಗೂ ತಿಳಿದಂತಹ ವಿಷಯ. ಕರ್ನಾಟಕದ ಹಿಂದಿನ ಧುರೀಣರಾದಂತಹ ದಿವಂಗತ ಗಂಗಾಧರ ರಾಯರು ಮಹಾತ್ಮ ಗಾಂಧೀಜಿಯವರ ಅನುಯಾಯಿಗಳು. ಒಮ್ಮೆ ಅವರು ಮಹಾತ್ಮ ಗಾಂಧೀಜಿಯವರ ಭೇಟಿಗೆ ಹೋದಾಗ, ನೀವು ನಿಮ್ಮ ಕರ್ನಾಟಕದ ಅಹಿಂಸಾವಾದಿ ಸತ್ಪುರುಷರಾದಂತಹ ಬಸವಣ್ಣನವರ ಚರಿತ್ರೆಯನ್ನು ಓದಿರುವಿರಾ ಅಂತ ಕೇಳಿದರು. ಶ್ರೀ ಗಂಗಾಧರ ರಾಯರು ಕರ್ನಾಟಕದ ಮುಂದಾಳುಗಳಾಗಿದ್ದರೂ ಅವರಿಗೆ ಕನ್ನಡ ಓದು ಬರಹ ಬರುತ್ತಿದ್ದಿಲ್ಲ ಮತ್ತು ಅವರಿಗೆ ಕರ್ನಾಟಕದ ಇತಿಹಾಸದ ಪರಿಚಯವೇ ಇರಲಿಲ್ಲ. ಮಹಾತ್ಮಾಜಿಯವರ ಈ ಪ್ರಶ್ನೆಯಿಂದ ಅವರು ಚಕಿತಗೊಂಡರು. ನಾನು ಬಸವಣ್ಣನವರ ಹೆಸರು ಕೇಳಿದ್ದೇನೆ, ಆದರೆ ಅವರ ಚರಿತ್ರೆಯನ್ನು ಓದಿಲ್ಲ ಎಂದು ಹೇಳಬೇಕಾಯಿತು. ಆಗ ಮಹಾತ್ಮ ಗಾಂಧೀಜಿಯವರು, ಬಸವಣ್ಣನವರು ನಿಜವಾದ ಅಹಿಂಸಾವಾದಿಗಳು ಮತ್ತು ಸತ್ಯನಿಷ್ಠರು. ಅವರು ಮಾಡಿದ ಧಾರ್ಮಿಕ ಮತ್ತು ಸಾಮಾಜಿಕ ಸುಧಾರಣಾ ಕಾರ್ಯವು ಅಪೂರ್ವವಾಗಿದೆ. ಆದ್ದರಿಂದ ನೀವು ಅವರ ಚರಿತ್ರೆಯ ಮತ್ತು ಅವರ ಕಾರ್ಯದ ಪರಿಚಯ ಮಾಡಿಕೊಳ್ಳಿ ಎಂದು ಅವರಿಗೆ ಹೇಳಿದರು. ಅನಂತರ ಗಂಗಾಧರ ರಾಯರು ಬಸವಣ್ಣನವರ ಬಗ್ಗೆ ಸರ್ವ ಸಂಗತಿಗಳನ್ನು ತಿಳಿದುಕೊಂಡರು. ಈ ಸಂಗತಿಯನ್ನು ಸ್ವತಃ ಗಂಗಾಧರ ರಾಯರೇ ನನಗೆ ಹೇಳಿದ್ದರು ಎಂದು ಬರೆದುಕೊಳ್ಳುತ್ತಾರೆ ಲೇಖಕರಾದಂತಹ MP Patil ಅವರು.
ಇಂತಹ ಇನ್ನೂ ಅನೇಕ ಸಂಗತಿಗಳಿಂದ ಮಹಾತ್ಮ ಗಾಂಧೀಜಿಯವರು ಬಸವಣ್ಣನವರ ಬಗ್ಗೆ ಎಷ್ಟು ಆತ್ಮೀಯ ಮತ್ತು ಆದರ ಭಾವನೆಯನ್ನು ಹೊಂದಿದ್ದರು ಎಂಬುದು ಗೊತ್ತಾಗುತ್ತದೆ. ಅಹಿಂಸೆ ಮತ್ತು ಸತ್ಯ ಈ ತತ್ವಗಳನ್ನು ಪರಿಪಾಲಿಸಿ ಅವುಗಳನ್ನು ಸಮಾಜದಲ್ಲಿ ಪ್ರಚಾರಗೊಳಿಸಿದ ಯಾವತ್ತೂ ಮಹಾನುಭಾವರ ಬಗ್ಗೆ ಮಹಾತ್ಮಾಜಿಯವರು ಇದೇ ಬಗೆಯ ಆದರ ಭಾವನೆಯನ್ನು ಹೊಂದಿದ್ದರು ಎಂಬ ಸಂಗತಿ ತಿಳಿದುಬರುತ್ತದೆ. ಮಹಾತ್ಮ ಗಾಂಧೀಜಿಯವರು ಮತ್ತು ಬಸವಣ್ಣನವರ ಜೀವನದಲ್ಲಿ ನಡೆದಂತಹ ಸಾಮ್ಯ ಸಂಗತಿಗಳನ್ನು ನೋಡುವುದಾದರೆ, ಇವರಿಬ್ಬರು ಧಾರ್ಮಿಕ ಮಹಾಪುರುಷರಾಗಿದ್ದರು. ಮಹಾತ್ಮ ಗಾಂಧೀಜಿಯವರು ಮತ್ತು ಬಸವಣ್ಣನವರು ಇಬ್ಬರು ಧರ್ಮನಿಷ್ಠರಾಗಿದ್ದು ಧಾರ್ಮಿಕ ಮಹಾಪುರುಷರಾಗಿದ್ದರು. ಮಾನವ ಜೀವನದ ಎಲ್ಲ ಕ್ಷೇತ್ರಗಳಿಗೆ ಧರ್ಮವೇ ಆಧಾರವಾಗಿರಬೇಕೆಂದು ಅವರ ದೃಢವಾದ ಅಭಿಪ್ರಾಯವಾಗಿತ್ತು ಮತ್ತು ಅದರಂತೆ ಅವರ ವೈಯಕ್ತಿಕ ಜೀವನಕ್ಕೆ ಹಾಗೂ ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಧರ್ಮವೇ ತಳಹದಿಯಾಗಿತ್ತು. ಈ ಸಂಗತಿಯು ಅವರಿಬ್ಬರ ಎಲ್ಲ ಚಟುವಟಿಕೆಗಳಲ್ಲಿಯೂ ಎದ್ದು ಕಾಣುತ್ತದೆ. ಇನ್ನು ನಿಜವಾದ ಕರ್ಮಯೋಗಿಗಳಾಗಿದ್ದರು. ಅವರಿಬ್ಬರು ಧಾರ್ಮಿಕ ಮಹಾನುಭಾವರಾಗಿದ್ದರೂ ಇತರ ಧಾರ್ಮಿಕ ಪುರುಷರಂತೆ ಅವರು ಧರ್ಮಗುರುಗಳಾಗಲು ಅಥವಾ ಆಚಾರ್ಯ ಪದವಿಯನ್ನು ಪಡೆಯಲು ಬಯಸಲಿಲ್ಲ ಅಥವಾ ಇತರ ಸಾಧು ಸಂತರಂತೆ ಪ್ರಪಂಚವನ್ನು ತ್ಯಜಿಸಿ ಸನ್ಯಾಸಿಗಳಾಗಲಿಲ್ಲ. ಗೀತೆಯಲ್ಲಿ ವಿವರಿಸಿದಂತೆ ಅವರು ನಿಜವಾದ ನಿಷ್ಕಾಮ ಕರ್ಮಯೋಗಿಗಳಾಗಿದ್ದು ಸರಿಯಾದ ಪ್ರಾಪಂಚಿಕ ಜೀವನವನ್ನು ಸಾಗಿಸಿ ಪಾರಮಾರ್ಥವನ್ನೂ ಸಾಧಿಸಿದ್ದರು. ಅವರ ಇಡೀ ಜೀವನವು ಸಾಮಾನ್ಯ ಪ್ರಾಪಂಚಿಕ ಜನರಿಗೆ ಕೂಡ ಆದರ್ಶಮಯವಾಗಿದೆ. ಇವರಿಬ್ಬರು ಧರ್ಮ ಸುಧಾರಕರು. ಇವರಿಬ್ಬರು ಹಿಂದೂ ಧರ್ಮದಲ್ಲಿ ಶ್ರದ್ಧೆಯುಳ್ಳವರಾಗಿದ್ದರೂ ಅವರು ನಂಬಿದ ಧರ್ಮ ಸಾಂಪ್ರದಾಯಿಕ ಅಥವಾ ಸಂಕುಚಿತ ಹಿಂದೂ ಧರ್ಮವಾಗಿರದೆ ಸ್ವಾತಂತ್ರ್ಯ, ಸಮತೆ, ದಯೆ ಮುಂತಾದ ಉದಾತ್ತ ತತ್ವಗಳಿಂದ ಒಡಗೂಡಿದ ಉದಾತ್ತ ಹಿಂದೂ ಧರ್ಮವಾಗಿತ್ತು. ಅವರ ಕಾಲದಲ್ಲಿ ಪ್ರಚಲಿತವಿದ್ದ ಸಾಂಪ್ರದಾಯಿಕ ಹಿಂದೂ ಧರ್ಮದಲ್ಲಿಯ ಲೋಪದೋಷಗಳನ್ನು ಕಠೋರವಾಗಿ ಖಂಡಿಸುವುದರಲ್ಲಿ ಅಥವಾ ಅವುಗಳನ್ನು ಸಮಾಜದಿಂದ ಕಿತ್ತು ಹಾಕುವ ಕಾರ್ಯಕ್ರಮವನ್ನು ಕಾರ್ಯಗತ ಮಾಡುವಾಗ ಉಂಟಾದಂತಹ ಸಮಾಜದ ವಿರೋಧವನ್ನು ಕೆಚ್ಚೆದೆಯಿಂದ ಎದುರಿಸುವುದರಲ್ಲಿ ಇತರ ಯಾವ ಧಾರ್ಮಿಕ ಸುಧಾರಕರು ಅವರನ್ನು ಸರಿಗಟ್ಟಲಾರರು. ಸತ್ಯ ಮತ್ತು ಅಹಿಂಸಾ ಮಾರ್ಗದ ಪ್ರವರ್ತಕರಾಗಿದ್ದರು. ಮಹಾತ್ಮ ಗಾಂಧೀಜಿಯವರು ಸತ್ಯ ಮತ್ತು ಅಹಿಂಸಾ ತತ್ವಗಳ ಮೂರ್ತಿವೆತ್ತ ಅವತಾರವಾಗಿದ್ದರು. ಬಸವಣ್ಣನವರು ಕೂಡ ಅಹಿಂಸಾ ಮತ್ತು ಸತ್ಯ ಈ ತತ್ವಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತಿದ್ದುದು ಅವರ ವಚನಗಳಿಂದ ಕಂಡುಬರುತ್ತದೆ. ಮಾನವರಿಗಷ್ಟೇ ಅಲ್ಲದೆ ಎಲ್ಲ ಜೀವಿಗಳಿಗೆ ಹಿಂಸೆ ಮಾಡಬಾರದೆಂದು ಅವರ ಅಭಿಪ್ರಾಯವಾಗಿತ್ತು. ಎಲ್ಲ ಪ್ರಾಣಿಗಳಿಗೆ ಲೇಸು ಬಯಸುವವನೇ ಶರಣನು ಎಂಬ ಅವರ ಉಕ್ತಿಯು ಸುಪ್ರಸಿದ್ಧವಿದೆ. ಸಾಮಾನ್ಯವಾಗಿ ಮಹಾಪುರುಷರು ತಮ್ಮ ತತ್ವಜ್ಞಾನದ ಅಥವಾ ಕೈಗೊಂಡಿರುವ ಕಾರ್ಯದ ಪ್ರಚಾರಕ್ಕಾಗಿ ವಾದ ವಿವಾದ, ಚರ್ಚೆ, ಸಭೆ ಸಮ್ಮೇಳನಗಳು, ಸಂಚಾರ ಮುಂತಾದ ಕಾರ್ಯಕ್ರಮವನ್ನು ಕೈಗೊಂಡದ್ದು ಕಂಡುಬರುತ್ತದೆ.
ಆದರೆ ಮಹಾತ್ಮ ಗಾಂಧೀಜಿಯವರು ಮತ್ತು ಬಸವಣ್ಣನವರು ಇಂಥ ಪ್ರಚಾರ ತಂತ್ರವನ್ನು ನಂಬಿದ್ದಿಲ್ಲ. ಅವರು ಪ್ರತ್ಯಕ್ಷ ಕೃತಿಗೆ ಹೆಚ್ಚು ಮಹತ್ವ ಕೊಡುತ್ತಿದ್ದರು. ಅಹಿಂಸಾ ಮಾರ್ಗದ ಪ್ರಚಾರಕ್ಕಾಗಿ ತಮ್ಮ ದೇಶದ ಸಂಚಾರ ಕೈಕೊಳ್ಳಬೇಕೆಂದು ಅನೇಕ ದೇಶಗಳಿಂದ ಮಹಾತ್ಮ ಗಾಂಧೀಜಿಯವರಿಗೆ ಆಮಂತ್ರಣಗಳು ಬಂದರೂ ಕೂಡ, ಅವರ ಸಂದರ್ಶನಕ್ಕೆ ಬಂದ ಎಷ್ಟೋ ಮಹನೀಯರು ಪರದೇಶ ಸಂಚಾರಕ್ಕೆ ಆಗ್ರಹಪಡಿಸಿದರೂ ಅವರು ತಮ್ಮ ಕಾರ್ಯಕ್ಷೇತ್ರವಾದ ಹಿಂದೂಸ್ಥಾನವನ್ನು ಬಿಟ್ಟು ಹೊರಗೆ ಹೋಗಲಿಲ್ಲ. ಆದರೆ ಇಡೀ ಪ್ರಪಂಚದ ಖ್ಯಾತ ಧುರೀಣರು ಅವರೆಡೆಗೆ ಬಂದು ಅವರೊಡನೆ ಚರ್ಚೆ ಮಾಡುತ್ತಿದ್ದರು. ತಮ್ಮ ಅಹಿಂಸಾ ಮಾರ್ಗದ ಪ್ರಚಾರಕ್ಕಾಗಿ ಅವರು ಎಲ್ಲಿಯೂ ಹೋಗದಿದ್ದರೂ ಈಗ ಇಡೀ ಪ್ರಪಂಚದಲ್ಲಿ ಅದರ ಪ್ರಚಾರವಾಗಿದ್ದು ಎಷ್ಟೋ ಪರದೇಶೀಯರು ಅವರ ಅಹಿಂಸಾ ಮಾರ್ಗವನ್ನು ಅನುಸರಿಸುತ್ತಿರುವರು. ಅದರಂತೆಯೇ ಬಸವಣ್ಣನವರೂ ಕೂಡ ತಾವು ಕೈಕೊಂಡಿದ್ದ ಧರ್ಮ ಜಾಗೃತಿಯ ಮತ್ತು ಸಮಾಜ ಸುಧಾರಣೆಯ ಕಾರ್ಯದ ಪ್ರಚಾರಕ್ಕಾಗಿ ಕಲ್ಯಾಣ ನಗರದ ಹೊರಗೆ ಎಲ್ಲಿಯೂ ಹೋಗಲಿಲ್ಲ. ಆದರೆ ಅವರ ಅಲೌಕಿಕ ಕಾರ್ಯದ ಮಹತ್ವವನ್ನು ಕಂಡುಹಿಡಿದು ಭಾರತದ ಮೂಲೆ ಮೂಲೆಗಳಿಂದ ಅನೇಕ ಸಾಧು ಸಂತರು ಕಲ್ಯಾಣಕ್ಕೆ ಬಂದು ನೆಲೆಸಿ ಅವರ ಅನುಯಾಯಿಗಳಾಗಿ ಅವರ ಕಾರ್ಯದಲ್ಲಿ ಸಹಕರಿಸಿದರು. ಅಷ್ಟೇ ಅಲ್ಲದೆ ಬಸವಣ್ಣನವರು ವಿಶ್ವಮಾನ್ಯರಾದರು. ಇನ್ನು ಹರಿಜನೋದ್ಧಾರ. ಹಿಂದೂ ಸಮಾಜದಲ್ಲಿ ನೆಲೆಗೊಂಡಿರುವ ಅನಿಷ್ಟ ಮತ್ತು ಸಮಾಜಘಾತುಕ ಅಸ್ಪೃಶ್ಯತೆಯ ರೂಢಿಯನ್ನು ನಿರ್ದಾಕ್ಷಿಣ್ಯವಾಗಿ ಖಂಡಿಸಿ ಅದನ್ನು ನಷ್ಟಗೊಳಿಸಲು ಈ ಉಭಯ ಮಹಾನುಭಾವರಷ್ಟು ಎರಡನೆಯ ಯಾವ ಮಹಾನುಭಾವರು ಪ್ರಯತ್ನಿಸಿಲ್ಲೆಂದು ಖಂಡಿತವಾಗಿ ಹೇಳಬಹುದು. ಹರಿಜನರು ತಮ್ಮ ಆಪ್ತರೆಂದೇ ಅವರು ಭಾವಿಸಿದ್ದರು ಮತ್ತು ಅದರಂತೆ ನಡೆಯುತ್ತಿದ್ದರು. ಮಹಾತ್ಮ ಗಾಂಧೀಜಿಯವರು ಹಿಂದುಳಿದ ಈ ಜನರನ್ನು ಹರಿಜನರೆಂದು ಹೆಸರಿಸಿ ಅವರನ್ನು ಗೌರವಿಸಿದರು ಮತ್ತು ಅವರ ಉದ್ಧಾರಕ್ಕಾಗಿ ಅವರು ಅನೇಕ ಸಲ ತಮ್ಮ ಪ್ರಾಣದ ಬಲಿದಾನ ಮಾಡಲು ಸಿದ್ಧರಾಗಿದ್ದರು. ಅವರು ಜರುಗಿಸಿದ ಹರಿಜನೋದ್ಧಾರದ ಕಾರ್ಯ ಸುಪ್ರಸಿದ್ಧವಿದೆ. ಬಸವಣ್ಣನವರು ಕೂಡ ಅಸ್ಪೃಶ್ಯರನ್ನು ತಮ್ಮ ಆಪ್ತ ಬಂಧುಗಳೆಂದು ಭಾವಿಸಿದ್ದರಲ್ಲದೆ ಅವರೇ ದೇವರಿಗೆ ಹೆಚ್ಚಾಗಿ ಪ್ರಿಯರಾಗಿರುವರೆಂದು ನಂಬಿದ್ದರು. ಅಸ್ಪೃಶ್ಯತೆಯ ರೂಢಿಯನ್ನು ನಷ್ಟಗೊಳಿಸುವುದಲ್ಲದೆ ಹಿಂದೂ ಸಮಾಜದಲ್ಲಿಯ ಜಾತಿ ಭೇದವನ್ನು ಕೂಡ ನಷ್ಟಗೊಳಿಸುವ ಕಾರ್ಯಕ್ರಮವನ್ನು ಅವರು ಕೈಗೊಂಡಿದ್ದರು. ಇದಕ್ಕಾಗಿ ಸಮಾಜವು ಅವರನ್ನು ಬಹಿಷ್ಕರಿಸಿದ್ದರೂ ಮತ್ತು ಅವರನ್ನು ಕೊಲ್ಲುವ ಬೆದರಿಕೆ ಹಾಕಿದ್ದರೂ ಅವರು ಅದಕ್ಕೆ ಹೆದರದೆ, ನಾಳೆ ಬರುವುದು ನಮಗಿಂದೇ ಬರಲಿ, ಜಾತಸ್ಯ ಮರಣಂ ಧ್ರುವಂ, ಇದಕ್ಕಾರಂಜುವರು ಇದಕ್ಕಾರಳುಕುವರು ಎಂದು ನುಡಿದು ತಮ್ಮ ಕಾರ್ಯವನ್ನು ಮುಂದುವರಿಸಿದರು. ಈ ಕ್ರಾಂತಿಕಾರಿ ಸಮಾಜ ಸುಧಾರಣೆಯ ಅವರ ಕಾರ್ಯಕ್ರಮದಲ್ಲಿ ತಮ್ಮ ಸ್ವಂತ ಆಚರಣೆಯಿಂದ ಅವರೊಡನೆ ಸಹಕರಿಸಿದ ಶರಣರಾದ ಹರಳಯ್ಯ ಮತ್ತು ಮಧುವಯ್ಯ ಇವರು ಅದಕ್ಕಾಗಿ ಪ್ರಾಣದ ಬಲಿದಾನವನ್ನು ಮಾಡಬೇಕಾಯಿತು. ಇನ್ನು ಕಾಯಕವೇ ಕೈಲಾಸ. ವಚನಕಾರರಲ್ಲಿಯೇ ಶ್ರೇಷ್ಠ ವಚನಕಾರರಾದಂತಹ ಆಯ್ದಕ್ಕಿ ಮಾರಯ್ಯನವರ ವಚನದಲ್ಲಿ ಹೇಳಿರುವಂತೆ, ಕಾಯಕದಲ್ಲಿ ನಿರತನಾದೊಡೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದೆ ನಿಂದಿದ್ದಡು ಹಂಗ ಹರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದರೂ ಕಾಯಕದೊಳಗು ಎನ್ನುವಂತಹ ಈ ವಚನದಲ್ಲಿನ ಎಲ್ಲ ಅಂಶಗಳನ್ನು ಜಂಗಮರು ಮತ್ತು ಧರ್ಮಗುರುಗಳೂ ಸೇರಿದಂತೆ ಪ್ರತಿಯೊಬ್ಬರೂ ಕೂಡ ತಮ್ಮ ಜೀವನೋಪಾಯಕ್ಕಾಗಿ ಸಮಾಜದ ಮೇಲೆ ಅವಲಂಬಿಸದೆ ದಿನಾಲೂ ಯಾವುದಾದರೊಂದು ಕಾಯಕವನ್ನು ಕೈಕೊಂಡು ತಮ್ಮ ಉದರ ನಿರ್ವಾಹವನ್ನು ಸಾಗಿಸಬೇಕೆಂಬುದು ಬಸವಣ್ಣನವರ ಕಟ್ಟಪ್ಪಣೆಯಾಗಿತ್ತು ಮತ್ತು ಅದರಂತೆ ಯಾವತ್ತೂ ಶಿವಶರಣರು ಕೂಡ ನಡೆದುಕೊಳ್ಳುತ್ತಿದ್ದರು. ಅದರಂತೆಯೇ ಸಮಾಜ ಪೋಷಕವಾದ ಯಾವ ಕಾಯಕವೂ ಹೀನವೆಂದು ಅವರು ಭಾವಿಸಿದ್ದಿಲ್ಲ. ಈ ವಿಷಯದಲ್ಲಿ ಮಹಾತ್ಮ ಗಾಂಧೀಜಿಯವರ ಅಭಿಪ್ರಾಯವೂ ಮತ್ತು ಅವರ ಸ್ವಂತ ಆಚರಣೆಯು ಇದೇ ಬಗೆಯದ್ದಾಗಿತ್ತು. ಪ್ರತಿಯೊಬ್ಬರೂ ಬೌದ್ಧಿಕ ಕಾರ್ಯವನ್ನು ಮಾಡುವವರು ಕೂಡ ದಿನಾಲೂ ಕೆಲ ಮಟ್ಟಿಗಾದರೂ ಶಾರೀರಿಕ ಶ್ರಮವನ್ನು ಮಾಡಬೇಕು ಮತ್ತು ಸ್ವಸಂಪಾದನೆಯಿಂದಲೇ ತಮ್ಮ ಜೀವನವನ್ನು ಸಾಗಿಸಬೇಕೆಂಬುದು ಅವರ ಅಭಿಪ್ರಾಯವಾಗಿತ್ತು ಮತ್ತು ಅದಕ್ಕೆ ಅನುಗುಣವಾಗಿ ಅವರ ಆಚರಣೆಯೂ ಕೂಡ ಇತ್ತು. ಅವರು ಕೈಕೊಳ್ಳದೇ ಇದ್ದ ಯಾವ ಉದ್ಯೋಗವೂ ಉಳಿದಿರಲಿಲ್ಲ. ಶಾರೀರಿಕ ಶ್ರಮ ಮಾಡದಿದ್ದರೆ ಊಟವಿಲ್ಲ ಎಂಬುದೇ ಅವರ ಘೋಷಣೆಯಾಗಿತ್ತು. ಇನ್ನು ಸರ್ವೋದಯ. ಈ ಇಬ್ಬರು ಯುಗಪ್ರವರ್ತಕರ ಜೀವನದ ಗುರಿಯು ಸರ್ವೋದಯ ಸ್ವರೂಪದ ಸಮಾಜವನ್ನು ನಿರ್ಮಿಸುವುದೇ ಆಗಿತ್ತು. ಬಸವಣ್ಣನವರು ಸಮಾಜವಾದಿ ಅಥವಾ ಸಾಮ್ಯವಾದಿಯಾಗಿದ್ದರೆಂದು ಕೆಲವರು ನಂಬುತ್ತಾರೆ. ಆದರೆ ಅದು ತಪ್ಪು. ಅವರು ನಿರ್ಮಿಸಿದ್ದ ನವ ಸಮಾಜಕ್ಕೆ ಧರ್ಮವೇ ತಳಹದಿಯಾಗಿತ್ತು ಮತ್ತು ಅದರಲ್ಲಿ ವರ್ಗ ವಿಗ್ರಹಕ್ಕೆ ಸ್ಥಾನವಿದ್ದಿಲ್ಲ. ಬಡವರು, ಶ್ರೀಮಂತರು ಎಲ್ಲರೂ ಯಾವುದೇ ಬಗೆಯ ಭೇದ ಭಾವ ಮಾಡದೆ ಪರಸ್ಪರ ಬಂಧುಗಳೆಂದು ಭಾವಿಸಬೇಕೆಂದು ಅವರ ನಿಯಮವಾಗಿತ್ತು. ಮಹಾತ್ಮ ಗಾಂಧೀಜಿಯವರು ಪ್ರಾರಂಭಿಸಿದ ಸರ್ವೋದಯಕ್ಕೂ ಧರ್ಮವೇ ಅಧಿಷ್ಠಾನವಾಗಿದ್ದು ಅದರಲ್ಲಿಯೂ ವರ್ಗ ವಿಗ್ರಹಕ್ಕೆ ಸ್ಥಾನವಿಲ್ಲ. ಅವರ ಸರ್ವೋದಯದ ಕಾರ್ಯಕ್ರಮವು ಎಲ್ಲರಿಗೂ ವಿದಿತವಿರುವುದರಿಂದ ಅದನ್ನು ಇಲ್ಲಿ ವಿವರಿಸುವುದು ಅನಾವಶ್ಯಕ. ಈ ಇಬ್ಬರೂ ಸತ್ಪುರುಷರು ಕ್ರಾಂತಿಕಾರಿಗಳಾಗಿದ್ದರು. ಮಹಾತ್ಮ ಗಾಂಧೀಜಿಯವರು ಮತ್ತು ಬಸವಣ್ಣನವರು ನಿಜವಾಗಿಯೂ ಕ್ರಾಂತಿಕಾರಿಗಳು. ರಾಜಕೀಯ, ಧಾರ್ಮಿಕ, ಸಾಮಾಜಿಕ ಮತ್ತು ಆರ್ಥಿಕ ಕ್ಷೇತ್ರಗಳಲ್ಲಿ ಅವರು ಜರುಗಿಸಿದ ಕ್ರಾಂತಿಯು ಅಸಾಧಾರಣ ಮತ್ತು ಅಭೂತಪೂರ್ವವಾಗಿದೆ. ಆದರೆ ಅವರು ಅಹಿಂಸಾ ಮಾರ್ಗೀಯ ಕ್ರಾಂತಿಕಾರಿಗಳು. ತಮ್ಮ ಗುರಿ ಸಾಧನೆಗಾಗಿ ಅವರು ಎಂದೂ ಅಹಿಂಸೆ ಮತ್ತು ಸತ್ಯ ತತ್ವಗಳನ್ನು ತ್ಯಜಿಸಲಿಲ್ಲ. ಹೀಗೆ ಇವರಿಬ್ಬರು ನಮ್ಮ ಸಮಾಜದ ಸ್ವಾಸ್ಥ್ಯ, ಸಮಾನತೆ ಮತ್ತು ನೆಮ್ಮದಿಯ ಜೀವನಕ್ಕಾಗಿಯೇ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದರೆನ್ನುವುದರಲ್ಲಿ ಎರಡು ಮಾತಿಲ್ಲ. ಆತ್ಮೀಯರೇ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳನ್ನು ಹೇಳುತ್ತಾ ವಿಡಿಯೋ ಮುಗಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಶರಣು ಶರಣಾರ್ಥಿ.